ಕೊತ್ತಲವಾಡಿ ಗ್ರಾಮಸ್ಥರೇ ಮತ್ತು ಅಕ್ಕಪಕ್ಕದಿಂದ ಬಂದಿರೋ ರೈತ ಬಂಧುಗಳೇ, ಏನಿವತ್ತು ನಮಗೂ 40 ವರ್ಷದ ಮೇಲೆ ರೈತ ಸಂಘ ಆಗಿದೆ. ಸ್ವಾತಂತ್ರ್ಯ ಬಂದ ಮೇಲೆ ಇಷ್ಟು ದಿನದ ಮೇಲೆ ಒಂದು ಸಂಘಟನೆ ಆಗ್ತಾ ಇದೆ. ಈ ಭಾಗದಲ್ಲಿ ಹೆಚ್ಚು ಆ ಸಂಘಟನೆಗಳಾಗ್ತವೆ. ಯಾಕಂದರೆ ಇವತ್ತು ರೈತ ಆ ಒಂದು ಟೈಮು ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಬಂದಾಗ ರೈತ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಆಗ ರೈತನಿಗೆ ಏನೂ ಕೊಡ್ತಿಲ್ಲ. ದೊಡ್ಡವ್ರಿಗೆ ಗೊತ್ತು, ಎಲ್ಲರೂ ರೈತರಿಂದ ಕಿತ್ಕತ್ತಿರು. ನೀವೇನೇ ಬೆಳೆದ್ರು ಲೆವಿ ಮುಖಾಂತರ ಕಿತ್ಕತ್ತಿರು. ನೀವು ರಾಗಿ ಬೆಳೆದ್ರೆ, ಜೋಳ ಬೆಳೆದ್ರೆ, ಉಳ್ಳಿ ಬೆಳೆದ್ರೆ, ನಮ್ಗೆ ಸರ್ಕಾರದಿಂದ ಕರೆಂಟು ಇಲ್ಲ, ಗೊಬ್ಬರ ಇಲ್ಲ, ನೀರು ಇಲ್ಲ. ಆಗ ಎಲ್ಲನೂ ನಮ್ಮಿಂದ ಕಿತ್ಕತ್ತಿರು. ಆಗ ನಾವು ಶ್ರೀಮಂತರಾಗಿದ್ವು. ಎಲ್ಲ ಗುಳುಗಳಲ್ಲಿ ಜೋಳ ತುಂಬ್ಕತ್ತಿದ್ವು, ರಾಗಿ ತುಂಬ್ಕತ್ತಿದ್ವು, ಹಸಿರು ಅಲಸಂದದು ತೊಂಬುಗಳು ತುಂಬ್ಕತ್ತಿದ್ವು, ಮನೆ ಕಟ್ಟಿದ್ರು, ಜಮೀನು ತಕೊಂಡಿದ್ರು, ಆರೋಗ್ಯವಾಗಿದ್ರು, ಸಂತೋಷವಾಗಿದ್ರು. ಐದೈದು ಜನ ಮದುವೆ ಮಾಡ್ತಿದ್ರು, ಒಬ್ಬೊಬ್ರಿಗೆ 5 ಜನ 6 ಜನ ಮಕ್ಕಳಿದ್ದು, ಎಲ್ಲ ಸಂತೋಷವಾಗಿ ಎಲ್ಲರೂ ಭಾಳ ಫೈನಾಗಿ ಆರಾಮಾಗಿ ಇದ್ದು. ಯಾವಾಗ ಸರ್ಕಾರ ನಾವು ಗೊಬ್ಬರ ಕೊಡ್ತೀವಿ, ನೀರು ಕೊಡ್ತೀವಿ, ಕರೆಂಟ್ ಕೊಡ್ತೀವಿ ಅಂತ ನಮ್ಗೆ ಹೇಳಿ ಫ್ರೀ ಏನ ಹೇಳಕ್ ಕೊಟ್ಟರು, ಆಗ ಒಂದೊಂದಾಗಿ ನಮಗೆ ಸಾಲಗಳು ಬರಕ್ಕೆ ಶುರುವಾಯಿತು. ಅವತ್ತು ನೀವು 4 ಕ್ವಿಂಟಲ್ ಜೋಳ ಬೆಳೀತಿದ್ರು, ಇವತ್ತು ಶ್ರೀಮಂತರಾಗಿದ್ರು. ಇವತ್ತು ನೀವು 40 ಕ್ವಿಂಟಲ್ ಜೋಳ ಬೆಳೆದ್ರು ಇವತ್ತು ನಾವು ಬಡವರಾಗಿ ಜಮೀನ ಮಾರ್ಕತ್ತಾ ಇದೀವಿ. ನಮ್ಮ ಉದ್ದ ಸಾಲ ಮತ್ತು ರೋಗಗಳು, ಹಾಸ್ಪಿಟ್ಲ್ಗಳು, ನಮ್ಮ ದುಡ್ಡು ಪ್ರತಿ ದಿನ ನಮ್ಮ ದುಡ್ಡು ಹಳ್ಳಿಯಿಂದ ಸುಮ್ಗೆ ಹೋಯ್ತಾನೆ ಇರ್ತದೆ. ಅವತ್ತು ದುಡ್ಡು ಹೋಯ್ತಿರ್ಲಿಲ್ಲ, ಅವತ್ತು ದುಡ್ಡು ನಮ್ಮಲ್ಲೇ ಉಳ್ಕತ್ತಿತ್ತು, ಯಾವುದೇ ಕಾರಣಕ್ಕೂ ದುಡ್ಡು ಹೋಯ್ತಿರ್ಲಿಲ್ಲ ಹೊರಗಡೆಗೆ. ಇವತ್ತು ದಿನ ದುಡ್ಡು ಬೆಳಗ್ಗೆ ನೀವು ಬ್ರಷ್ ಹಾಕೋದ್ರಿಂದ ಹಿಡಿದು ಸಾಯಂಕಾಲ ಮಲಗೋವರೆಗೂ ದಿನ ನಿಮ್ಗೆ ಲೆಕ್ಕ ಹಾಕಿ ದುಡ್ಡು ಎಷ್ಟು ಹೋಯ್ತದೆ ಹೊರಗಡೆಗೆ. ಇಷ್ಟು ದುಡ್ಡು ಹೋಯ್ತಾ ಹೋಯ್ತಾ ನನ್ನೆಲ್ಲ ಹಿಂಡಿ ಇಪ್ಪೆ ಮಾಡಿ ಇವತ್ತು ಸಾಲ ಮಾಡಿ ದೊಡ್ಡ ರೋಗ ತರಿಸಿ ನಮಗೆ ನಮ್ಮ ಮಕ್ಳಿಗೆ ಮಕ್ಕಳಾದ ಮಾಡಿ ಎಲ್ಲನೂ ಮಾಡಿ ಇವತ್ತು ನಮ್ಮನ್ನ ಕೂರಿಸ್ಬಿಟ್ರು. ನಾವೆಲ್ಲ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಹಾಗಾಗಿ ಇವತ್ತು ನಾವು ಇನ್ನೂ ಮುಂದೆ ಕೂತ್ಕೊಂಡ್ರೆ ಇದೇ ಥರ ನಾವು ನನಗೆ ಅವ ಇವ ನಾ ಅದು ಬೆಳತೀನಿ ಇದು ಬೆಳತೀನಿ ಏನು ಬೆಳೆದ್ರು ಇನ್ನು 5ರಿಂದ 10 ವರ್ಷದಲ್ಲಿ ನಾವು ಕೊತ್ತಲೋಡೆಯವರು ಎಷ್ಟೇ ಜೋರಾಗಿವೆ ಅಂದರು ಒಂದು ಇಂಚು ಭೂಮಿನ ನಾವು ಉಳಿಸ್ಕೊಳಕ್ಕಾಗಲ್ಲ. ಅಂಥ ಕಾನೂನುಗಳು ಬರ್ತಾವೆ, ಅಂಥ ಕಾರ್ಪೊರೇಟ್ ಕೃಷಿ ಬರ್ತಾ ಇದೆ, ಕಾರ್ಪೊರೇಟ್ ಎಲ್ಲ ಕಾರ್ಪೊರೇಟರ್ ಆಗ್ತಾ ಇದೆ, ಎಲ್ಲ ಖಾಸಗೀಕರಣ ಆಗ್ತಾ ಇದೆ. ಭಾಳಷ್ಟು ನೀವೇನೇ ಮಾಡಿದ್ರು ಭೂಮಿನ ಉಳಿಸ್ಕೊಳಕ್ ಸಾಧ್ಯವೇ ಇಲ್ಲ. ನಾವು ಒಗ್ಗಟ್ಟಾಗದೆ ಹೋದ್ರೆ ನೀವೇ ಒಬ್ಬೊಂದೂರವರು ಹೋರಾಟ ಮಾಡೋದಾಗಲ್ಲ, ನಗರನ ಭಾರಿ ಜೋರಾಗಿ ನೀರಾಗಲ್ಲ, ಕರ್ನಾಟಕನ ಜೋರಾಗಿ ನೀರಾಗಲ್ಲ, ಇಡೀ ಭಾರತ ಆವರಿಸ್ಕೊಂಡ್ಬಿಡುತ್ತೆ. ಈಗಾಗಲೇ ಕಾನೂನುಗಳು ನಮ್ಮ ಸುತ್ತ ಕಾನೂನುಗಳನ್ನ ಎಣೆತಾರೆ. ಅದಕ್ಕೆ ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲರೂ ಕಳೆದ್ರೆ ನೀವು ತಿಳ್ಕೊಂಡಿರಾಗೆ ಯಾರು ಒಳ್ಳೆ ನಮ್ಮ ನಾಳೆಯವರು ದುಡ್ಡು ಕೊಡ್ತಾರಲ್ಲ, ದುಡ್ಡು ಕೊಡೋ ಉದ್ದೇಶ ಏನು ಹೇಳೋರು? ಇಲ್ಲಿ ನಾ ಏನು ದುಡ್ಡು ಕೊಟ್ಟಿದ್ದ ನಿಮ್ನೆಲ್ಲ ಸೇರ್ಸಕ್ಕೆ? ದುಡ್ಡು ಕೊಡೋ ಉದ್ದೇಶ ಏನವರು? ತಾವು ಸಂಪಾದನೆ ಮಾಡಕ್ಕೆ, ಅವ್ರು ನಮ್ಮ ಉದ್ಧಾರ ಮಾಡಕ್ಕೆಲ್ಲ, ಅವ್ರು ತಾವು ಸಂಪಾದನೆ ಮಾಡಕ್ಕೆ ಇವತ್ತು ನಮ್ಮನ್ನ ಬೀದಿಲಿ ಇಟ್ಕೊಂಡು ನಮ್ಮ ಜೊತೆಲಿ ಸೇರ್ಕೊಂಡು ಆಟ ಆಡ್ತಾವ್ರೆ. ಇವತ್ತು ಯಾವ ಕಾನೂನು ನಮ್ಮ ಪರ ಕಾನೂನುಗಳಿಲ್ಲ, ನಮ್ಮನ್ನ ಕೇಳ್ತಾ ಇಲ್ಲ. ಕಾನೂನುಗಳು ಪ್ರಜಾಪ್ರಭುತ್ವದಲ್ಲಿ ಇದು ಬೇಕಾ ಬೇಡವಾದ ಜನರಿಂದ ಬರ್ಬೇಕು. ಇದು ಈ ಕಾನೂನು ಆದ್ರೆ ರೈತನಿಗೆ ಒಳ್ಳೇದಾಯ್ತದೆ, ಇದನ್ನ ನಾವು ಮಾಡಕ್ಕೆ ನಿಮ್ಗೆ ಒಪ್ಪಿಗೆ ಐತದ, ಈ ಕಾನೂನು ಮಾಡೋದು ತೊಂದರೆ ಇದ್ದ ನಿಮ್ಗೆ ಒಪ್ಪಿಗೆ ಇದೆ ಅಂತ ನಮ್ಮ ಮುಂದೆ ಚರ್ಚೆ ಮಾಡಿ ಅನಂತರ ಮಾಡಬೇಕು. ಯಾವುದೇ ಕಾನೂನುಗಳನ್ನ ಇವತ್ತು ಮಾಡಬೇಕಾದ್ರೆ ಅಲ್ಲಿ ಕೂತ್ಗಳು ತಮ್ಗೆ ಇಷ್ಟಿಷ್ಟ ಬಂದ ಕಾನೂನು ಮಾಡ್ತಾರೆ. ಇಲ್ಲಿ ನಂಗೆ 1000 ಎಕರೆ ಬೇಕು ಅಂದ್ರೆ ಅಲ್ಲಿ ನೋಟಿಫಿಕೇಶನ್ ಮಾಡ್ತಾನೆ, ಇಲ್ಲೊಬ್ಬ ಮಾಡಿ ಇಲ್ಲೊಬ್ಬ ನೋಟಿಫಿಕೇಶನ್ ಮಾಡ್ತಾನೆ. ಇವರು ಸ್ವಂತ ತಮ್ಮ ಇದಕ್ಕೋಸ್ಕರ ಕಾಂಗ್ರೆಸ್, ಬಿಜೆಪಿ, ದಳ ಎಲ್ಲರೂ ಕಳ್ಳರೆ. ನೀವು ತಿಳ್ಕೊಳ್ಳಿ, ಮೂರು ಪಕ್ಷಗಳ ನಾಲ್ಕು ಪಕ್ಷ ಬಂದ್ರು ಕಳ್ಳೆ. ಹಾಗಾಗಿ ನಾವು ಒಗ್ಗಟ್ಟಾಗಬೇಕು. ರೈತ ಈಗ ನಮ್ಮಪ್ಪ ಜಮೀನ್ ಮಾರ್ಬಿಡ್ತಾನೆ ಮನೇಲಿ, ನಿಮ್ಮ ಯಾರೋ ಮಾರ್ತಾರೆ, ನೀವೇನು ಕೇಳಲ್ವಾ? ನಿಮ್ಮೂರಲ್ಲಿ ನಿಮ್ಮ ಅಪ್ಪಾಜಿ ಜಮೀನ್ ಮಾರ್ತಾರಪ್ಪ ನಾಳೆ, ನೀವೇನ್ ಮಾಡ್ರಿ ಆಗ? ಕೇಳಲ್ವಾ? ಯಾಕಪ್ಪ ಜಮೀನ್ ಮಾಡಿ ನನಗೊಂಚೂರು ಹೇಳೋನ್ ಕೇಳಲ್ವಾ ನೀವು ಎಲ್ರೂ? ಮಾರಾಗೆ ನೀವು ಬಿಡಲ್ಲ ಅಪ್ಪನ್ನ, ಏನೋ ಕಷ್ಟ ಎಷ್ಟೇ ಸಾಲ ಮಾಡ್ಕೊಂಡಿದ್ರು ನನಗೆ ಅದೆಲ್ಲ ಗೊತ್ತಿಲ್ಲ. ಆದ್ರೆ ಸರ್ಕಾರಗಳು ಮಾರಕ್ ಕೊಡ್ತಾವಲ್ಲ, ನಾವ್ಯಾಕೆ ಕೇಳ್ತೀವಿ? ಈಗ ನಮ್ಮಪ್ಪ ಬಿಜೆಪಿ ಅಂದ್ರೆ ಸಿದ್ದರಾಮಯ್ಯ, ಯಡಿಯೂರಪ್ಪ ಅಂದ್ರೆ ನಮ್ಮಪ್ಪ, ಏನಪ್ಪ ಕುಮಾರಸ್ವಾಮಿ ನಮ್ಮ, ಈ ತರ ನಾವು ಮನೋಭಾವನೆ ಇಟ್ಕೊಂಡು ನಾವು ನಮ್ಮ ದೇಶ ಮಾರಕ್ ಕೊಟ್ರು ಮಾರ್ಲಿ, ನಮ್ಮ ಪಕ್ಷ ನಮ್ಮ ಮೇಲೆ ಎಷ್ಟು ಸರಿ ಇದು? ಎಷ್ಟು ಓಟ್ ಯಾರ್ಯಾರು ಹಾಕಿ ಓಟ್ ಹಾಕೋದ್ನ ಬೇಡ ಅನ್ನಲ್ಲ. ಓಟ್ ಅಂದ್ರೆ ಓಟ್ ಹಾಕುವೆನ್ನು ಕ್ವಶನ್ ಕಾನೂನುಗಳು ಸರಿ ಇದ್ದಾಗ, ನಮಗೆ ತೊಂದರೆ ಆದಾಗ ನಾವು ಪ್ರಶ್ನೆ ಮಾಡೋದನ್ನ ಕಲ್ತ್ಕೋಬೇಕು. ಯಾರೇ ಆಗ್ಲಿ ಅಪ್ಪನ್ನೇ ಪ್ರಶ್ನೆ ಮಾಡ್ತೀವಿ ಅಂದ್ಮೇಲೆ ಗಂಡ ಹೆಂಡ್ತಿ ಪ್ರಶ್ನೆ ಮಾಡ್ತಾರೆ, ಹೆಂಡ್ತಿ ಗಂಡನ ಪ್ರಶ್ನೆ ಮಕ್ಕ, ನಾವ್ ಯಾಕೆ ಬೇರೆಯವ್ರನ್ನ ಪ್ರಶ್ನೆ ಮಾಡಬಾರ್ದು? ಪುರಂಗ್ ಶೆಟ್ಟಿ MLA ಆಯ್ತು, ಓಟ್ ಹಾಕಿದ್ದಾರೆ, ಇನ್ನೊಬ್ಬರಿಗೆ ಬಿಜೆಪಿಲಿ ಓಟ್ ಹಾಕಿದ್ರು. ಆದ್ರೆ ನಮ್ಮ ತೊಂದರೆ ಮಾಡಿದಾಗ ಎಲ್ಲಿದೆಯಪ್ಪ ನೀನು ಅಂತ ಕೇಳ ಅಂತ ತಾಕತ್ತು ನಮ್ಗೆ ಇರ್ಬೇಕು. ಆ MP ಕಾಳ ಅಂತ ತಾಳ, ಉಸ್ತುವಾರಿ ಸಚಿವನ್ ಕೇಳ ಅಂತ ತಾಕತ್ತಿರ್ಬೇಕು, ಸಿದ್ದರಾಮಯ್ಯ CM ಕೇಳ ಅಂತ ತಾಕತ್ತಿರ್ಬೇಕು. ಇಲ್ಲ ಅಂದ್ರೆ ತಕೋಬೇಕು ಎಲ್ಲ ಪಡ್ಕೊಂಡು. ಎಲ್ಲಿ ಯಾರು ನಾವು ಮಾತಾಡ್ತಾರೆ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಅಲ್ಲಿ ದುಡ್ಡು ಇವತ್ತು 500 ಕೊಟ್ಟಿದ, ನಾಳೆ 600 ಕೊಟ್ರೆ ಅವ್ನಿಗೆ ನಾವೇ ಮಾತಾಡ್ಕತ್ತೀವಿ. ಮಾತಾಡ್ಕೊಂಡ್ಮೇಲೆ ಅವ್ನು ದುಡ್ಡು ಕೊಡ್ತಾನೆ. 500 ರೂಪಾಯಿ 600 ರೂಪಾಯಿ ನಾವೆಲ್ಲ ಈಸ್ಕೊಂಡು ಇವತ್ತು ನಾವೇ ಒಟ್ಟಾರೆ ಕೊತ್ತವಾಡಿ ಒಂದ್ ಹೇಳ್ತಾರೆ, ಇಡೀ ಕರ್ನಾಟಕ ಇಡೀ ಭಾರತ ಇವತ್ತು ನಮ್ಮ ವ್ಯವಸ್ಥೆಗೆ ನಾವು ಹಾಳು ಮಾಡ್ಕೊಂಡಿದೀವಿ. ಅವ್ರಿಗೆ ಗೊತ್ತು, ಇವತ್ತು 500 ಕೊಟ್ಟಿವಿ, ನಾಳೆ ಮುಂದೆ ಎಲೆಕ್ಷನ್ಗೆ 500 1000 ಕೊಡ್ಬೇಕು, ಆ 1000 ಕೊಡ್ಬೇಕಾದ್ರೆ ನಾವು ದುಡ್ಡು ಸಂಪಾದನೆ. ಈಗ ಮಾಡಿದಾಗ ನಮ್ಮ ಶ್ರಮ ನೀವು ಯೋಚನೆ ಮಾಡಿಲ್ಲ ನೀವು. 1970ನೇ ಇಸ್ವಿಲಿ 1 ಕ್ವಿಂಟಾಲ್ ಭತ್ತಕ್ಕೆ 70 ರೂಪಾಯಿ ಇತ್ತು, 1 ಕ್ವಿಂಟಾಲ್ ಜೋಳಕ್ಕೆ 70 ರೂಪಾಯಿ ಇತ್ತು. ಇವತ್ತು ಎಷ್ಟು ಪಟ್ಟು ಹೆಚ್ಚಾಗಿತ್ತು? ಬರೀ 30 ಪಟ್ಟು.